ನಮಸ್ಕಾರ ಸ್ನೇಹಿತರೆ, ಇಡೀ ದೇಶ ಮೋದಿ ಸರ್ಕಾರ ಪಾಕ್ ವಿರುದ್ಧ ಗಟ್ಟಿ ನಿರ್ಧಾರ ತಗೊಳ್ಳುತ್ತೆ, Pahalgam ದಾಳಿಗೆ ಪ್ರತೀಕಾರ ತೀರಿಸ್ಕೊಳ್ಬೇಕು ಅಂತ ಒಕ್ಕೊರಲಿನಿಂದ ಆಕ್ರೋಶ ವ್ಯಕ್ತಪಡಿಸ್ತಿರುವಾಗಲೇ ಕೇಂದ್ರ ಸರ್ಕಾರ ಜಾತಿ ಗಣತಿ ಅಸ್ತ್ರವನ್ನು ಪ್ರಯೋಗ ಮಾಡಿದೆ. ದಿಢೀರಂತ ಮುಂದಿನ ಜಾತಿ ಗಣತಿಯಲ್ಲಿ ಜಾತಿಯನ್ನ ಕೂಡ ಕೇಳ್ತೀವಿ ಅಂತ ಹೇಳಿದೆ. ಆ ಮೂಲಕ ಇಷ್ಟು ದಿನದ ತನ್ನ ನಿಲುವನ್ನೇ ಕಂಪ್ಲೀಟ್ ಚೇಂಜ್ ಮಾಡಿದೆ. ಹಾಗಿದ್ರೆ ಇದ್ದಕ್ಕಿದ್ದಂತೆ ಮೋದಿ ಸರ್ಕಾರ ಈ ಯೂ ಟರ್ನ್ ತಗೊಂಡಿರೋದು ಯಾಕೆ, ಏನ್ ಕಾರಣ? Batenge Toh Katenge ಅಂತ ಹೇಳಿದ್ರು. ಕಾಂಗ್ರೆಸ್ Caste Census ಮಾಡಬೇಕು, ಜಾತಿ ಜಾತಿಗಳ ಲೆಕ್ಕ ತೆಗಿಬೇಕು ಅಂತ ಹೇಳಿತ್ತಲ್ಲ. ಆಗ BJP ಯ ಸ್ಲೋಗನ್ ಏನಾಗಿತ್ತು ಅಂದರೆ, ಜಾತಿಗಳ ಆಧಾರದಲ್ಲಿ ಕಾಂಗ್ರೆಸ್ ಸಮಾಜವನ್ನು ಒಡೆಯೋ ಪ್ರಯತ್ನ ಪಡ್ತಾ ಇದೆ, ಅದಕ್ಕೋಸ್ಕರ ಈ ಪಾಲಿಟಿಕ್ಸ್ ಮಾಡ್ತಾ ಇದೆ. Batenge Toh Katenge, ಹರಿದು ಹಂಚ್ ಹೋದರೆ ನಾವು ನಮ್ಮನ್ನು ಕತ್ತರಿಸ್ತಾರೆ, ಅಂದರೆ ನಾವು ತುಂಡಾಗಿ ಹೋಗ್ಬಿಡ್ತೀವಿ, ಒಗ್ಗಟ್ಟಿರಲ್ಲ ಅಂತ ಸ್ಲೋಗನ್ನೇ ಕೊಟ್ಟಿತ್ತು BJP. ಹಾಗಿರ್ಬೇಕಾದ್ರೆ ಈಗ ಸಡನ್ ಆಗಿ ಜಾತಿ ಗಣತಿಯನ್ನು ಅನೌನ್ಸ್ ಮಾಡಿರೋದು. Census ಜೊತೆಗೆ ಕ್ಯಾಸ್ಟ್ ಕಾಲಮ್ ಕೂಡ ಇರುತ್ತೆ, ಎಲ್ಲವನ್ನ ನೀಟಾಗಿ ಮತ್ತೆ ನಾವು ಜಾತಿಗಳ ಸ್ಥಿತಿಗತಿಯನ್ನು ಪತ್ತೆ ಹಚ್ಚಿ ರಿಪೋರ್ಟ್ ಮಾಡ್ತೀವಿ ಅಂತ ಹೇಳಿರೋದು, ಇದು ವಿಪಕ್ಷಗಳ ಬ್ರಹ್ಮಾಸ್ತ್ರ ಕಸಿಯುವ ಪೊಲಿಟಿಕಲ್ ಯತ್ನಾನ ಇಲ್ಲ ಸದ್ಯಕ್ಕೆ ಈಗ ದೊಡ್ಡ ಪ್ರಮಾಣದಲ್ಲಿ ಮಾಧ್ಯಮಗಳು, ವಿಪಕ್ಷಗಳು, ಜನರು ಎಲ್ಲರೂ ಮೋದಿ ಸರ್ಕಾರದ ಕುತ್ತಿಗೆಗೆ ಜೋತು ಬಿದ್ದಿದ್ದೀವಲ್ಲ ನಾವು, ಆ್ಯಕ್ಷನ್ ತಗೊಳ್ಳಿ, ಹೊಡೀರಿ Pakistan ಕ್ಕೆ, ಇವಾಗಲೇ ಹೊಡೀರಿ Pakistan ಕ್ಕೆ ಅಂತ ಹೇಳಿ, ಹಾಗಾಗಿ ಮಾತಾಡೋಕೆ ಜನರಿಗೆ ಬೇರೆನಾದರೂ ಟಾಪಿಕ್ ಕೊಡೋಣ ಅಂತ ಹಿಂಗೆ ಹಾಕಿದಾರಾ? ಅಂದರೆ ಜನರ ಅಟೆನ್ಷನ್ ಡೈವರ್ಟ್ ಮಾಡೋ ಪ್ರಯತ್ನನ, ಅಥವಾ Pakistan ವನ್ನ ದಿಕ್ಕು ತಪ್ಪಿಸೋ ಪ್ರಯತ್ನ ಕೂಡ ಇದೆಯಾ? ಇಂಡಿಯಾದಲ್ಲಿ ಬಿಸ್ನೆಸ್ ಆ್ಯಸ್ ಯೂಶುವಲ್ ಇದೆ, ನೀವೇನಕ್ರೆ ಇಷ್ಟೊಂದು ಒದ್ದಾಡ್ತಿದ್ದೀರಾ? ದಿನ ಬೆಳಗಾದ್ರೆ ರಾತ್ರಿ 2 ಗಂಟೆ ಪ್ರೆಸ್ ಮೀಟ್ ಮಾಡಿ ಹೊಡಿತಾರೆ ಹೊಡಿತಾರೆ ಅಂತ ಗಲಿಬಿಲಿ ಆಗ್ತಿದಾರಲ್ಲ, ನಮ್ಮಲ್ಲಿ ಮಾಮೂಲಿಯಾಗಿ ಏನು ಸರ್ಕಾರ ನಡಿಬೇಕಂಗೆ ನಡೀತಾ ಇದೆ, ಬಿಸ್ನೆಸ್ ಆ್ಯಸ್ ಯೂಶುವಲ್ ಅಂತ ತೋರಿಸೋ ಪ್ರಯತ್ನನ? ಏನು ಲೆಕ್ಕಾಚಾರ ಈ ಟೈಮಿಂಗ್ದು? ಬನ್ನಿ ನೋಡ್ತಾ ಹೋಗೋಣ. ಜನಗಣತಿಯಲ್ಲಿ ಜಾತಿ, ಕೇಂದ್ರ ಯೂಟರ್ನ್. ಸ್ನೇಹಿತರೆ, ಜಾತಿ ಗಣತಿ ಕಳೆದ 2-3 ವರ್ಷಗಳಿಂದ ರಾಷ್ಟ್ರ ರಾಜಕಾರಣದಲ್ಲಿ ಅತಿ ಹೆಚ್ಚು ಚರ್ಚೆಗೀಡಾಗ್ತಿರೋ ವಿಚಾರ. ವಿಪಕ್ಷ ನಾಯಕ Rahul Gandhi ಅಂತೂ ಜಾತಿ ಗಣತಿಯನ್ನ ತಮ್ಮ ಘೋಷವಾಕ್ಯ ಮಾಡ್ಕೊಂಡಿದ್ರು. ಹೆಂಗಂದ್ರೆ, Rahul Gandhi ಅಂತ ಹೇಳಿದ್ರೆ ಪಕ್ಕದಲ್ಲಿ ಜಾತಿ ಗಣತಿ ಅಂತ ಕೂಡ ಹೇಳಬೇಕು ಅವ್ರ ಹೆಸರಿನ ಪಕ್ಕದಲ್ಲಿ, ಆ ರೀತಿ ಮಾಡ್ಕೊಂಡ್ಬಿಟ್ಟಿದ್ರು. ಮೈಕ್ ಸಿಕ್ಕಲ್ಲೆಲ್ಲ ಅದನ್ನೇ ಹೇಳ್ತಾ ಇದ್ರು. ಆದರೆ ಕೇಂದ್ರ ಸರ್ಕಾರ ಮಾತ್ರ ಜಾತಿ ಗಣತಿಯನ್ನ ಕಟುವಾಗಿ ವಿರೋಧಿಸ್ಕೊಂಡ್ಬಂದಿತ್ತು. BJP ಇದನ್ನ ತನ್ನ ನಿಲುವನ್ನ ಹೇಳ್ತಾ ಬಂದಿತ್ತು. 2021ರಲ್ಲಿ ಖುದ್ದು ಲೋಕಸಭಾ ಅಂಗಳದಲ್ಲಿ ಕೇಂದ್ರ ಗೃಹ ವ್ಯವಹಾರಗಳ ರಾಜ್ಯ ಸಚಿವ ನಿತ್ಯಾನಂದ ರೈ ಜನಗಣತಿಯಲ್ಲಿ SC ST ಹೊರತುಪಡಿಸಿ ಬೇರೆ ಯಾವುದೇ ಸಮುದಾಯದ ಸಂಖ್ಯೆಯನ್ನ ಜಾತಿವಾರು ಲೆಕ್ಕ ಹಾಕಬಾರದು ಅಂತ ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿದರು. SC ST ಮಾತ್ರ ಕೌಂಟ್ ಮಾಡಬೇಕು, ಯಾಕಂದರೆ ಸಾಮಾಜಿಕ ಹಿಂದುಳಿದಿರುವಿಕೆಗೆ ಅದನ್ನು ಮೇಲ್ತರೋಕೆ ನಮಗೆ ನಂಬರ್ ಬೇಕು, ಉಳಿದಿದ್ದ ಯಾವ ಜಾತಿಗಳನ್ನು ಕೌಂಟ್ ಮಾಡಲ್ಲ ಅಂತ ಅನ್ಕೊಂಡಿದ್ದೀವಿ. ಭಾರತ ಸರ್ಕಾರ ಇದನ್ನು ತಮ್ಮ ಪಾಲಿಸಿಯಾಗಿ ಮಾಡಿಕೊಂಡಿದೆ ಅಂತ ಓಪನ್ ಆಗೇ ಹೇಳಿದರು.
ಜಾತಿ ಗಣತಿ ಪ್ರಶ್ನೆ ಬಂದಾಗಲೆಲ್ಲ BJP ನಾಯಕರು ಕಾಂಗ್ರೆಸ್ ಜಾತಿ ಗಣತಿ ಮೂಲಕ ಹಿಂದೂ ಸಮಾಜವನ್ನು ಒಡೆಯೋಕೆ ನೋಡ್ತಾ ಇದೆ, ವೋಟ್ ಬ್ಯಾಂಕ್ಗೋಸ್ಕರ ಇದನ್ನು ಮಾಡ್ತಿದ್ದಾರೆ ಅಂತ ಹೇಳಿದರು. UP CM Yogi ಆದಿತ್ಯನಾಥ್ರಂತೂ ಮಹಾರಾಷ್ಟ್ರ ಚುನಾವಣೆಗೂ ಮುನ್ನ ಆಗಲೇ ಹೇಳಿದ ಹಾಗೆ Batenge Toh Katenge ಅಂದರೆ ಡಿವೈಡ್ ಆದರೆ ಒಡೆದು ಹೋಗ್ತೀವಿ, ಕತ್ತರಿಸಲ್ಪಡ್ತೀವಿ ನಾವು ಅನ್ನೋ ಘೋಷವಾಕ್ಯವನ್ನು ಹೊರಡಿಸಿದ್ರು. ಎಲೆಕ್ಷನ್ನಲ್ಲಿ BJPಗೆ ಬಹಳ ಒಳ್ಳೆಯ ರಿಸಲ್ಟ್ ಕೂಡ ಕೊಟ್ಟಿತ್ತು ಇದು. PM Narendra Modi ಕೂಡ ಜಾತಿ ಗಣತಿ ಅನ್ನೋದು ಅರ್ಬನ್ ನಕ್ಸಲ್ ವಿಚಾರಧಾರೆ ಅಂತ ಹೇಳಿದರು. ಅಷ್ಟು ಮಾತ್ರ ಅಲ್ಲ, ಏಕ್ ಹೈ ತೋ ಸೇಫ್ ಹೈ ಅಂದಿದ್ರು. ಒಡಿಬಾರದು, ಜಾತಿಗಳಲ್ಲಿ ಒಂದಾಗಿರಬೇಕು, ಒಗ್ಗಟ್ಟಿನಲ್ಲಿ ಸುರಕ್ಷತೆ ಇದೆ ಅಂತ ಹೇಳಿದರು. ಇತ್ತೀಚೆಗೆ Pahalgam ದಾಳಿ ನಡೆದಾಗ ಕೂಡ ಛತ್ತೀಸ್ಗಢದ BJP ವಿಭಾಗ ಉಗ್ರರು ಜಾತಿ ಕೇಳಲಿಲ್ಲ, ಧರ್ಮ ಕೇಳಿದ್ರು ಅನ್ನೋ ಬರಹ ಇರೋ ಇಮೇಜ್ನ ಟ್ವೀಟ್ ಮಾಡಿದ್ರು. ಅಂದ್ರೆ ಜಾತಿಗಳಲ್ಲಿ ಒಡಿಬಾರ್ದು, ನಾವು ಹಿಂದೂ ಅನ್ನೋ ಮೆಸೇಜನ್ನು ಪಾಸ್ ಮಾಡೋಕೆ ಪ್ರಯತ್ನ ಪಟ್ಟರು. ಆದರೆ ಈಗ ನೋಡಿದ್ರೆ ಕೇಂದ್ರ ಸರ್ಕಾರ ದಿಢೀರಂತ ಜಾತಿ ಗಣತಿಯನ್ನ ಅನೌನ್ಸ್ ಮಾಡಿ ತನ್ನ ಸ್ಥಾಪಿತ ನಿಲುವಿನಿಂದ ಯೂಟರ್ನ್ ಹೊಡೆದಿದೆ. ಈ ಸಂದರ್ಭದಲ್ಲಿ ನಾವು ಮಾಡ್ತಿರೋದು ದೇಶದಲ್ಲಿ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನ ಯಾರ ಸಂಖ್ಯೆ ಎಷ್ಟಿದೆ ತಿಳ್ಕೊಂಡು, ಯಾರೆಷ್ಟು ಹಿಂದುಳಿದಿದ್ದಾರೆ ಅಂತ ತಿಳ್ಕೊಂಡು, ಸೈಂಟಿಫಿಕ್ ಆಗಿ ಅರ್ಥ ಮಾಡಿಕೊಂಡು ಮುಂದೆ ತರೋಕ್ಕೋಸ್ಕರ. ಆದರೆ ಕಾಂಗ್ರೆಸ್ ಮಾಡ್ತಾ ಇದ್ದಿದ್ದು ಪಾಲಿಟಿಕ್ಸ್ಗೋಸ್ಕರ ಅನ್ನೋ ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೂಡ ಬಂದಿದೆ BJPಯಿಂದ. ಅಶ್ವಿನಿ ವೈಷ್ಣವ್ ಇದನ್ನು ಅನೌನ್ಸ್ ಮಾಡಿದಾಗ ಮಾತನಾಡ್ತಾ ಇದ್ರು. ಕಾಂಗ್ರೆಸ್ ಆಡಳಿತ ಇರೋ ರಾಜ್ಯಗಳಲ್ಲಿ ಅವೈಜ್ಞಾನಿಕ ಜಾತಿ ಗಣತಿ ಸರ್ವೆ ಮಾಡಿದ್ದಾರೆ. ಕಾಂಗ್ರೆಸ್ ಹಾಗೂ INDIA ಕೂಡ ಇದನ್ನ ಪೊಲಿಟಿಕಲ್ ಲಾಭಕ್ಕಾಗಿ ಬಳಸ್ಕೊಳ್ತಾ ಇದ್ರು. ಹೀಗಾಗಿ ಜನಗಣತಿ ಜೊತೆಗೆ ನಾವು ಜಾತಿ ಗಣತಿ ಮಾಡೋ ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಪಾಕ್ ದಿಕ್ಕು ತಪ್ಪಿಸೋ ತಂತ್ರನ ಸ್ನೇಹಿತರೆ, PM Narendra Modi ನೇತೃತ್ವದಲ್ಲಿ ಸಾಲು ಸಾಲು ಮಹತ್ವದ ಮೀಟಿಂಗ್ ನಡೆಸಲಾಗ್ತಾ ಇತ್ತು. ಹೀಗಾಗಿ Pakistan ಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ನಿರ್ಧಾರ ಹೊರಬೀಳ್ಬೋದು, ಪ್ರೆಸ್ ಮೀಟ್ ಕರೆದಿದ್ದಾರೆ ಅಂದ್ರೆ ಓಕೆ, ಏನೋ ಒಂದು ಅನೌನ್ಸ್ ಆಗುತ್ತೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ದಿಢೀರಂತ ಅನೌನ್ಸ್ ಆಗಿದ್ದು ಮಾತ್ರ ಬಹಳ ವರ್ಷಗಳಿಂದ ವಿವಾದದ ವಿಚಾರವಾಗಿದ್ದ ಜಾತಿ ಗಣತಿ ವಿಚಾರ. ಹಾಗಾಗಿ ಅಟೆನ್ಷನ್ ಡೈವರ್ಟ್ ಮಾಡೋ ಪ್ರಯತ್ನ ಅನ್ನೋ ವಿಶ್ಲೇಷಣೆ ಕೂಡ ನಡೀತಾ ಇದೆ. ಯಾಕಂದ್ರೆ ಒಂದು ವೇಳೆ ಜಾತಿ ಗಣತಿ ಮಾಡಲೇಬೇಕಾದ ಅನಿವಾರ್ಯತೆ ಇದ್ದಿದ್ರೂ ಕೂಡ ಕೇಂದ್ರ ಸರ್ಕಾರ ಅದನ್ನ ಯಾವಾಗ ಬೇಕಾದ್ರೂ ಅನೌನ್ಸ್ ಮಾಡಬಹುದಾಗಿತ್ತು. ಆದರೆ ಎಲ್ಲ ಚರ್ಚೆ, ಎಲ್ಲ ಫೋಕಸ್ Pahalgam ದಾಳಿ ಮತ್ತು ಅದರ ನಂತರ ಭಾರತದ ಪ್ರತಿಕಾರ ಏನು ಅನ್ನೋದ್ರ ಬಗ್ಗೆನೇ ಚರ್ಚೆ ನಡೀತಿರೋ ಟೈಮ್ನಲ್ಲಿ ಜಾತಿ ಗಣತಿಯನ್ನು ಅನೌನ್ಸ್ ಮಾಡಿರೋದು, ಅದ್ರ ಬಗ್ಗೆ ಆಮೇಲೆ ಬ್ಯಾಕ್ ಟು ಬ್ಯಾಕ್ ಪ್ರೆಸ್ ಮೀಟನ್ನು ಕೇಂದ್ರ ಸಚಿವರುಗಳು ಮಾಡ್ತಿರೋದು ಈ ಪ್ರಶ್ನೆಗೆ ಕಾರಣ ಆಗ್ತಾ ಇದೆ. ಇಲ್ಲಿ ಒಂದೇ ಏಟಿಗೆ ಹಲವು ಹಕ್ಕಿ ಹೊಡೆಯೋಕೆ ಕೇಂದ್ರ ಸರ್ಕಾರ ಪ್ರಯತ್ನ ಪಡ್ತಾ ಇದೆಯಾ? ಮೊದಲನೇದಾಗಿ ತತ್ಕ್ಷಣದ ಕಾರಣವಾಗಿ ನಾನು ಆರಂಭದಲ್ಲೇ ಹೇಳಿದ ಹಾಗೆ ಮಾಧ್ಯಮಗಳು, ದೊಡ್ಡ ಪ್ರಮಾಣದ ಭಾರತದ ಪಾಪ್ಯುಲೇಷನ್ ಮತ್ತು ಈ ಪ್ರತಿಪಕ್ಷಗಳು ಕೇಂದ್ರ ಸರ್ಕಾರದ ಕುತ್ತಿಗೆಗೆ ಜೋತು ಬಿದ್ದು ಪ್ರತಿಕಾರ ತೀರಿಸ್ಕೊಳ್ಳಿ, ಪ್ರತಿಕಾರ ತೀರಿಸ್ಕೊಳ್ಳಿ, ಯಾವಾಗ ಯಾವಾಗ ಅಂತ ಕೇಳ್ತಿರೋ ಸಂದರ್ಭ ಇದು. ಉಗ್ರರು ಇನ್ನೂ ಕೂಡ ಕೈ ಸಿಕ್ಕಿಲ್ಲ ನಮಗೆ, Kashmir ದ ಕಾಡಲ್ಲಿ ಹಾರು ಬಿದ್ದು ಓಡ ಹೋಗ್ತಿದ್ದಾರೆ, ನಾವು ಹುಡುಕ್ತಾನೆ ಇದೀವಿ ಅವ್ರನ್ನ. ಇಂಥ ಟೈಮ್ನಲ್ಲಿ ಬೇರೆ ಏನೂ ಚರ್ಚೆ ಮಾಡೋಕ್ಕೆ ವಿಚಾರ ಕೊಟ್ಟಿಲ್ಲ ಅಂದರೆ ಇದನ್ನೇ ಹಿಡ್ಕೊಂಡಿರ್ತಾರೆ ಇವರು, ಇದನ್ನೇ ದಿನ ಬೆಳಗಾದ್ರೆ ಬಂದು ನಮ್ಮ ಕುತ್ತಿಗೆ ಜೋತು ಬೀಳ್ತಾರೆ ಅಂತ ಹೇಳಿ ಚರ್ಚೆ ಮಾಡೋಕ್ಕೆ ಇನ್ನೊಂದು ಹಾಟ್ ಟಾಪಿಕ್ನ ಹಿಂಗೆ ಹಾಕಿದೆಯಾ ಕೇಂದ್ರ ಸರ್ಕಾರ ಅನ್ನೋ ಪ್ರಶ್ನೆ ಕೂಡ ಇದೆ. ಸೇಮ್ ಟೈಮ್ Pakistan ಹಾಗೂ ಜಗತ್ತಿಗೂ ಕೂಡ ಅಟೆನ್ಷನ್ ಡೈವರ್ಟ್ ಮಾಡೋ ಪ್ರಯತ್ನ. ನಾವೇನು ಮಾಡೇ ಇಲ್ವಲ್ರಿ, ಹೊಡೆದೇ ಇಲ್ಲ, ನೀವು ಯಾಕೆ ಇಷ್ಟೊಂದು ಗಲಿಬಿಲಿ ಆಗ್ತೀರಾ? ಮಧ್ಯರಾತ್ರಿ ಪ್ರೆಸ್ ಮೀಟ್ ಮಾಡೋದು, 26 ಗಂಟೆಲಿ ಭಾರತ ಹೊಡೆಯುತ್ತೆ, 34 ಗಂಟೆಲಿ ಭಾರತ ಹೊಡೆಯುತ್ತೆ, ಓ ಭಾರತ ಯುದ್ಧ ಮಾಡೋದು ಗ್ಯಾರಂಟಿ ಅಂತೆಲ್ಲ ಮಿನಿಸ್ಟ್ರುಗಳು Pakistan ದಲ್ಲಿ ಹೇಳಿಕೆ ಕೊಡ್ತಾ ಇದ್ದಾರಲ್ಲ, ವಿಶ್ವಸಂಸ್ಥೆಗೆಲ್ಲ ಕಾಲ್ ಮಾಡ್ತಿದ್ದಾರೆ, ಅಮೆರಿಕಕ್ಕೆಲ್ಲ ಕಾಲ್ ಮಾಡ್ತಿದ್ದಾರೆ. ಹೀಗಾಗಿ ನಾವು ಕೂಲಾಗಿ ಇದ್ದೀವಿ, ಉಗ್ರರನ್ನು ನಾವು ಟಾರ್ಗೆಟ್ ಮಾಡ್ತೀವಿ ಅಂತ ಹೇಳಿದ್ದೀವಿ, ಅದು ನೋಡೋಣ ಯಾವಾಗ ಅಂತ ಹೇಳಿ ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ. ಉಳಿದಂತೆ ಬಿಸ್ನೆಸ್ ಆ್ಯಸ್ ಯೂಶುವಲ್, ಬಿಗ್ ಡಿಸಿಷನ್ಸನ್ನು ಬೇರೆ ಬೇರೆ ವಿಚಾರಗಳಲ್ಲೂ ಭಾರತ ಸರ್ಕಾರ ಕೈಗೊಳ್ತಾ ಇದೆ, ನೀವು ಸುಮ್ಮನೆ ತಲೆ ಕೆಡಿಸ್ಕೊಂಡಿದ್ದೀರಾ ಅಂಥೇಳಿ ಪಾಕಿಗಳನ್ನು ಮತ್ತು ಅಂತಾರಾಷ್ಟ್ರೀಯ ಸಮುದಾಯಕ್ಕೂ ಕೂಡ ಈ business as usual message pass ಮಾಡೋ ಪ್ರಯತ್ನನ ಅನ್ನೋ ವಿಶ್ಲೇಷಣೆ ಕೂಡ ಇದೆ. ಒಂಥರ Pakistan ವನ್ನು ಲೇವಡಿ ಮಾಡೋಕೆ LOCಯಲ್ಲಿ ಸೇನಾ ಜಮಾವಣೆ ಮಾಡ್ತಿದ್ದಾರೆ ಅವರು, ಫೈಟರ್ ಜೆಟ್ಗಳನ್ನು ಹಾರಿಸ್ತಾ ಇದ್ದಾರೆ, ಮೂರು ಮೂರು ಕಾಂಬ್ಯಾಟ್ ಎಕ್ಸಸೈಸಸನ್ನು ನಡೆಸ್ತಾ ಇದ್ದಾರೆ Pakistan ದವರು. ಸುಮ್ಮನೆ ಅವ್ರನ್ನ ಲೇವಡಿ ಮಾಡೋಕೆ ಈ ಪ್ರಯತ್ನನ ಇದು, ದಿಕ್ಕು ತಪ್ಪಿಸೋ ಪ್ರಯತ್ನನ ಅನ್ನೋ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಯಾಕಂದರೆ ಓ ಭಾರತ ಏನೂ ಮಾಡಲ್ಲ ಅನ್ಸುತ್ತೆ, ಅವರು ಅವ್ರದ್ದೇ ಆದ ಕೆಲಸಗಳಲ್ಲಿ ಬ್ಯುಸಿ ಇದ್ದಾರೆ, ನಾವು ಸುಮ್ಮನೆ ತಲೆ ಕೆಡಿಸ್ಕೊಂಡಿದ್ದೀವಿ ಅಂತ ಹೇಳೋರು ಚೂರು ಮೈ ಮರೆತ್ರೆ ನಮಗೆ ಅಟ್ಯಾಕ್ ವಿಂಡೋ ಓಪನ್ ಆಗ್ಬೋದಲ್ಲ Pakistan ದಲ್ಲಿ. ಆ ರೀತಿಯೆಲ್ಲ ಈಗ ಅದರ ವಿಶ್ಲೇಷಣೆ ನಡೀತಾ ಇದೆ ಡಿಸಿಷನ್ ಟೈಮಿಂಗ್ದು. ಜೊತೆಗೆ ನಿಮಗೆ ಸ್ನೇಹಿತರು ಆಗಲೇ ಹೇಳಿದ ಹಾಗೆ ಭಾರತದಲ್ಲೂ ಕೂಡ ಬೇರೆ ಒಂದು ಟಾಪಿಕ್ ಕೊಡೋಣ ಚರ್ಚೆ ಮಾಡೋಕ್ಕೆ, ಬರೀ ಇದನ್ನೇ ಮಾತಾಡ್ತಿದ್ದಾರೆ ಪ್ರತಿಕಾರದ್ದು ಅಂತ ಹೇಳಿ ಕೂಡ ಮಾಡಿರ್ಬೋದು ಅಂತ. ಹೆಡ್ಲೈನ್ಗಳೇನಿತ್ತು, ಭಾರತದ ಪ್ರತಿಕಾರ ಏನು ಮಾಡ್ಬೋದು, ಮಿಸೈಲ್ ಹಾರಿಸ್ತಾರಾ, ನೌಕಾಪಡೆ ಬಳಸ್ತಾರಾ, ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾರಾ, ಏರ್ ಸ್ಟ್ರೈಕ್ ಮಾಡ್ತಾರಾ, ಅರೆ ಒಂದು ವಾರ ಆಯ್ತಲ್ರಿ ಇನ್ನೂ ಸಿಕ್ಕಿಲ್ವೇನ್ರಿ ಉಗ್ರರು, ಇದೇ ನಡೀತಿತ್ತಲ್ಲ. ಈಗ ಸಡನ್ ಆಗಿ ಹೆಡ್ಲೈನ್ಗಳೇನು ಚೇಂಜ್ ಆಗಿದೆ, ಕೊನೆಗೂ ಜಾತಿ ಗಣತಿಗೆ ಓಕೆ ಎಂದ ಕೇಂದ್ರ ಸರ್ಕಾರ, ಕಾಂಗ್ರೆಸ್ ಮೇಲೆ ಮುಗಿಬಿದ್ದ BJP, ಕಾಂಗ್ರೆಸ್ ಕಡೆಯಿಂದ ನಮ್ಮ ಪ್ರಯತ್ನದ ಫಲ ಇದು ಅಂತ ಹೇಳಿ ಕ್ರೆಡಿಟ್ ತಗೊಂಡ್ರು ಕಾಂಗ್ರೆಸ್ ಅಂತ ಹೇಳಿ ಹೆಡ್ಲೈನ್, ಈ ಥರದೇ ನೋಡ್ತಿದ್ದೀರಲ್ಲ. ಒಂಚೂರು ಬೇರೆ ಟಾಪಿಕ್ ಬಂತಲ್ಲ, ಆ ಉದ್ದೇಶನೂ ಇರ್ಬೋದಾ ಅಂತ. ಸೊ ಒಂದು ಸ್ವಲ್ಪ ಭಾರತದಲ್ಲಿ ಈ ವಿಚಾರ ಸ್ವಲ್ಪ ಕಾಮ್ ಡೌನ್ ಆಗಿ ಸೇನಾಪಡೆಗಳಿಗೆ ಕರೆಕ್ಟಾಗಿ ಪ್ಲಾನ್ ಮಾಡೋಕೆ ಟೈಮ್ ಸಿಗುತ್ತಲ್ವಾ ಅನ್ನೋ ಲೆಕ್ಕಾಚಾರ ಕೂಡ ಇರ್ಬೋದು ಅಂತ. ವಿಪಕ್ಷಗಳ ಬ್ರಹ್ಮಾಸ್ತ್ರ ಕಸಿಯೋ ಯತ್ನ. ಎಸ್, ಕೇಂದ್ರ ಸರ್ಕಾರ ಒಂದೇ ಏಟಿನ ಮೂಲಕ ಈ ರೀತಿ ಹಲವು ಹಕ್ಕಿ ಹೊಡೆಯುವ ಸಂದರ್ಭದಲ್ಲಿ ಇನ್ನೊಂದು ಪ್ರಮುಖ ಹಕ್ಕಿ ಯಾವುದು ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಬ್ರಹ್ಮಾಸ್ತ್ರವನ್ನ ಕಿತ್ಕೊಳ್ಳೋ ಪ್ರಯತ್ನ. ಇದಂತೂ ಸ್ಪಷ್ಟ. ಯಾಕಂದ್ರೆ ಒಂದು ವೇಳೆ ಈಗ ಆಗಿಲ್ಲ ಅಂದಿದ್ರು ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಜಾತಿಗಣತಿ ಜಾರಿ ಮಾಡ್ತಾ ಇತ್ತು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸಹಜವಾಗಿ ವಿಪಕ್ಷಗಳಲ್ಲೂ ಕೂಡ Rahul Gandhi ಯ ಅತಿ ದೊಡ್ಡ ಕಾರ್ಡನ್ನು ಕಿತ್ತುಕೊಳ್ಳೋ ಉದ್ದೇಶ ಕಾಣಿಸ್ತಾ ಇದೆ. ಮದುವೆ ಮನೆಗೆಲ್ಲ ಪಂಚೆ ಶರ್ಟು ಐರನ್ ಮಾಡಿಟ್ಟು ಹೊರಟಿರೋ ಟೈಮ್ನಲ್ಲಿ ಸಡನ್ನಾಗಿ ಪಂಚೆ ಕದ್ದಿಟ್ರೆ ಹೆಂಗಾಗತ್ತೆ ಹೇಳಿ, ಮದುವೆಗೆ ಹೋಗ್ಲಿಕ್ಕೆ ಆಗಲ್ಲ. ಆ ರೀತಿ ಮಾಡೋ ಪ್ರಯತ್ನವನ್ನು BJP ಮಾಡಿದ್ಯಾ ಅನ್ನೋ ಪ್ರಶ್ನೆಯಲ್ಲಿ ಮೂಡ್ತಾ ಇದೆ. ಯಾಕಂದರೆ ಜಾತಿ ಗಣತಿಯನ್ನು Rahul Gandhi ತಮ್ಮ ಮುಖ್ಯ ಪ್ಲ್ಯಾಂಕ್ ಆಗಿ ಯೂಸ್ ಮಾಡ್ತಾ ಇದ್ರು. ಜಿತನ ಆಬಾದಿ ಉತನ ಹಕ್ ಅಂದರೆ ಎಷ್ಟು ಜನಸಂಖ್ಯೆ ಇದೆಯೋ ಅದಕ್ಕೆ ತಕ್ಕಂಥ ಹಕ್ಕು ಅಂತ ಹೇಳಿ ಚುನಾವಣೆಯಲ್ಲಿ ಜಾತಿ ಗಣತಿಯನ್ನು ಪ್ರಸ್ತಾಪ ಮಾಡ್ತಾ ಇದ್ರು. ಅಲ್ಲದೆ ಕಾಂಗ್ರೆಸ್ ಕೇವಲ ಜಾತಿ ಗಣತಿ ಮಾಡ್ತೀವಿ ಅಂತಷ್ಟೇ ಹೇಳ್ತಾ ಇರಲಿಲ್ಲ, ಜಾತಿ ಗಣತಿ ಆಧಾರದಲ್ಲಿ ಮೀಸಲಾತಿಯನ್ನು ಪುನರ್ರಚಿಸಬೇಕು ಅಂತ ಕೂಡ ಹೇಳ್ತಾ ಇತ್ತು. ಇದರಿಂದ ಕಾಂಗ್ರೆಸ್ಗೆ ಒಂದಿಷ್ಟು OBC ಮತಗಳು ಬರೋಕ್ಕೂ ಶುರುವಾಗಿದ್ವು. 2024ರ ಲೋಕಸಭೆಯಲ್ಲಿ INDI ಕೂಟ 249 ಸೀಟ್ ತಲುಪೋಕೆ ಈ ವಿಚಾರ ಕೂಡ ಮುಖ್ಯ ಕಾರಣ ಆಗಿತ್ತು, ಜಾತಿಯ ವಿಚಾರ.
ಉತ್ತರ ಪ್ರದೇಶ, ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ಗೆ ಜಾಸ್ತಿ ಸೀಟ್ ಬಂದಿತ್ತು. ಜೊತೆಗೆ 6 ತಿಂಗಳಲ್ಲಿ ಚುನಾವಣೆ ಎದುರಿಸೋ ಬಿಹಾರದಲ್ಲಿ ಜಾತಿಗಣತಿ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ. ಜಾತಿಗಣತಿ ವಿಚಾರದ ಮೂಲ ಬೇರಿರೋದೇ ಬಿಹಾರದಲ್ಲಿ. ಯಾಕಂದರೆ ಬಿಹಾರದಲ್ಲಿ OBC ಮತ್ತು EBC, extreme backward classes, other backward classes, ಇವುಗಳ ಸಂಖ್ಯೆನೇ ಸುಮಾರು 63% ಆಗುತ್ತೆ. ಅಂಥದ್ರಲ್ಲಿ ಬಿಹಾರದಲ್ಲಿ ಜಾತಿಗಣತಿ ರಾಜ್ಯದವರು ಮಾಡಿದ್ರೂ ಕೂಡ BJP ಅದನ್ನು ವಿರೋಧಿಸ್ತಿತ್ತು. ಈ ಮುಂಚೆ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಬಿಹಾರ ಲೀಡರ್ಸ್ ಅಂತೂ BJP ಅವರು ಕನ್ಫ್ಯೂಸ್ ಆಗಿದ್ರು, ಏನು ಹೇಳಬೇಕಂತ ಗೊತ್ತಾಗದೆ ಬಾಯಿ ಮುಚ್ಕೊಂಡಿದ್ರು. ಆದರೆ ನ್ಯಾಷನಲ್ ಲೀಡರ್ಶಿಪ್ನವರು ಜಾತಿ ಗಣತಿಯ ವಿರುದ್ಧ ಇದ್ದೀವಿ ಅಂತ ಹೇಳ್ತಾ ಇದ್ರು. ಹೀಗಾಗಿ ಕಾಂಗ್ರೆಸ್ ಬಿಹಾರ ಎಲೆಕ್ಷನ್ನಲ್ಲಿ ಮತ್ತೆ ಇದೇ ಅಸ್ತ್ರವನ್ನು ಪ್ರಯೋಗ ಮಾಡಿಕೊಂಡು ಭರ್ಜರಿ ಬೆಳೆ ಕಟಾವು ಮಾಡೋ ಲೆಕ್ಕಾಚಾರದಲ್ಲಿತ್ತು. BJP ಯ ಹಿಂದುತ್ವ ನ್ಯಾರೇಟಿವ್ ವಿರುದ್ಧ ಕ್ಯಾಸ್ಟ್ ನ್ಯಾರೇಟಿವ್ ಅನ್ನು ಇಟ್ಕೊಳ್ಳೋಕೆ ಪ್ರತಿಪಕ್ಷಗಳು ಪ್ಲಾನ್ ಮಾಡಿದ್ವು. ಆದರೆ ಈಗ ಜಾತಿ ಗಣತಿಯನ್ನು ನಾವು ಮಾಡ್ತೀವಿ ಅಂತ ಅನೌನ್ಸ್ ಮಾಡೋ ಮೂಲಕ ಆ ಅಸ್ತ್ರವನ್ನು ಈಗ ಪ್ರಯೋಗ ಮಾಡಲಿಕ್ಕೆ ಆಗದಿರಂಗೆ BJP ಮಾಡೋಕೆ ಪ್ರಯತ್ನ ಪಟ್ಟಿದೆ. ಮೋದಿ ಮತ್ತು ಅಮಿತ್ ಶಾರ BJP ಹಿಂದಿನಿಂದಲೂ ಕೂಡ ಅದನ್ನೇ ಮಾಡ್ತಾ ಬಂದಿದೆ. ಕಾಂಗ್ರೆಸ್ ಫ್ರೀ ಬಿಗಳನ್ನು ಅನೌನ್ಸ್ ಮಾಡಿದಾಗ, ಉಚಿತಗಳನ್ನು ಅನೌನ್ಸ್ ಮಾಡ್ತಿದ್ದಾಗ BJP ಏನು ಹೇಳ್ತು ಆರಂಭದಲ್ಲಿ? ರೇವಡಿ ಕಲ್ಚರ್, ಎಕಾನಮಿ ಹಾಳು ಮಾಡ್ತಾ ಇದ್ದೀರಾ, ರಾಜ್ಯಗಳನ್ನು ನೀವು ಗತಿಗೆಡಿಸ್ತಾ ಇದ್ದೀರಾ ಆರ್ಥಿಕತೆನ ಅಂತ ಹೇಳಿತ್ತು. ಖುದ್ದು PM ಅದನ್ನು ಹೇಳಿದರು. ಆದರೆ ಚುನಾವಣೆಯಲ್ಲಿ ಜನ ಅದಕ್ಕೆ ಸಪೋರ್ಟ್ ಮಾಡಲಿಲ್ಲ, PM ಮೋದಿಯ ನರೇಟಿವ್ ಸಪೋರ್ಟ್ ಮಾಡಲಿಲ್ಲ. ಬದಲಾಗಿ ಫ್ರೀ ಬಿಸಿಗೆ ಸಕ್ಸಸ್ ಸಿಕ್ತು. ಕೂಡಲೇ BJP ತನ್ನ ಸ್ಟ್ರಾಟಜಿ ಚೇಂಜ್ ಮಾಡ್ತು, ಅವ್ರಿಗಿಂತ ನಾವು ಜಾಸ್ತಿ ಕೊಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡ್ತು. ಅದರ ಪರಿಣಾಮ BJPಗೆ ನೆಕ್ಸ್ಟ್ ಬಂಪರ್ ಬೆಳೆ ಬೆಳೆಗೆ ಶುರು ಆಯಿತು. ಕಾಂಗ್ರೆಸ್ ಹತ್ರ ಐಡಿಯಾ ಇಲ್ಲ ಆಯ್ತು. ಈಗ ಅದನ್ನು ಇವರು ಕೂಡ ಆಲ್ರೆಡಿ ಇರೋರು ಇನ್ನೂ ಜಾಸ್ತಿ ಕೊಡ್ತಿದ್ದಾರೆ ಅಂದರೆ ಇನ್ನು ಕೊಡ್ತೀವಿ, ನೆಕ್ಸ್ಟ್ ಬಂದು ಕೊಡ್ತೀವಿ ಅಂತ ಹೇಳೋರಿಗೆ ಏನಕ್ಕೆ ಹಾಕಬೇಕು ಅಂತ ಹೇಳಿ ಅವರಿಗೆಲ್ಲ BJP ಲಾಭ ಆಗ್ಲಿಕ್ಕೆ ಶುರುವಾಯಿತು. ಸೊ ಈಗ ಜಾತಿ ಗಣತಿ ವಿಚಾರದಲ್ಲೂ ಕೂಡ ಅದೇ ಸ್ಟ್ರಾಟಜಿಯನ್ನು BJP ಮಾಡ್ದಂಗೆ ಕಾಣಿಸ್ತಾ ಇದೆ. RSSನಿಂದಲೂ ಜಾತಿ ಗಣತಿಗೆ ಒತ್ತಡ. ಯಾಕಂದ್ರೆ ಸ್ನೇಹಿತರೆ, ಜಾತಿ ಗಣತಿ ನಡೆಸೋದು ಅನಿವಾರ್ಯ ಕೂಡ ಆಗ್ತಾ ಬರ್ತಾ ಇತ್ತು. ಕರ್ನಾಟಕ, ಬಿಹಾರ, ತೆಲಂಗಾಣ ಹೀಗೆ ಅನೇಕ ರಾಜ್ಯಗಳಲ್ಲಿ ಜಾತಿ ಗಣತಿ ನಡೆದು ಮಹತ್ವದ ಅಂಶಗಳು ಬಯಲಾಗ್ತಾ ಇದ್ವು. ಹೀಗಾಗಿ ಎಲ್ಲ ಕಡೆ ಜಾತಿ ಗಣತಿ ನಡೆಸಬೇಕು ಅನ್ನೋ ಒತ್ತಡ ಕೂಡ ಸೃಷ್ಟಿಯಾಗ್ತಾ ಇತ್ತು. ಖುದ್ದು BJPಯ ಮಿತ್ರ ಪಕ್ಷಗಳು JDU ಆಗ್ರಹ ಮಾಡ್ತಾ ಇತ್ತು. ಇತ್ತೀಚೆಗೆ RSS ಕೂಡ ತನ್ನ ನಿಲುವನ್ನು ಚೇಂಜ್ ಮಾಡಿಕೊಂಡು ಸಾಮಾಜಿಕ ಅಭಿವೃದ್ಧಿಗೆ ಜಾತಿ ಗಣತಿ ಆದರೆ ಒಳ್ಳೆಯದು ಅಂತ ಹೇಳಿತ್ತು. ಅಂದರೆ ಜಾತಿ ರಿಯಾಲಿಟಿ ಅಂದಮೇಲೆ ಪ್ರಾಬ್ಲಮ್, ಒಂದು ಕಾಯಿಲೆ ಇದೆ ಅಂತ ಗೊತ್ತಿರಬೇಕಲ್ಲ ನಮಗೆ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿದ್ರೆ. ನಾವು ಕಾಯಿಲೆ ಇಲ್ಲ ಕಾಯಿಲೆ ಇಲ್ಲ ಅಂತ ಹೇಳಿದ್ರೆ ಟ್ರೀಟ್ಮೆಂಟೇ ತಗೊಳ್ಳಲ್ಲ, ಆಮೇಲೆ ಆ ಕಾಯಿಲೆ ಯಾವತ್ತೂ ಹೋಗಲ್ಲ. ಹಾಗಾಗಿ ಕಾಯಿಲೆನ ಟ್ರೀಟ್ ಮಾಡಬೇಕು ಅಂದರೆ ಅದು ಇರೋದನ್ನು ಒಪ್ಕೊಂಡು ಗುರುತಿಸಿ ಯಾವ ಲೆವೆಲಲ್ಲಿದೆ ಅಂತ ಹೇಳಿ ಪತ್ತೆ ಹಚ್ಚೋದು ಮುಖ್ಯ ಅನ್ನೋದೊಂದು ಚರ್ಚೆ ಇದೆಯಲ್ಲ. ಸೊ RSS ತನ್ನ ನಿಲುವನ್ನು ಚೇಂಜ್ ಮಾಡಿತ್ತು. ಇದು ಒಳ್ಳೆಯದು, ಸಾಮಾಜಿಕ ಅಭಿವೃದ್ಧಿಗೆ ಚೆಕ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿತ್ತು. ಅದರ ಬೆನ್ನಲ್ಲೇ ಸರ್ಕಾರದ ಮಟ್ಟದಲ್ಲೂ ಚರ್ಚೆಯಾಗಿತ್ತು. ಇದ್ದಕ್ಕಿದ್ದ ಹಾಗೆ ಮೋಹನ್ ಭಾಗವತ್ ಡಿಸಿಷನ್ ಅನೌನ್ಸ್ ಆಗೋಕ್ಕಿಂತ ಮುಂಚೆ ಹಿಂದಿನ ದಿನ ಸಂಜೆ PM Modi ನಿವಾಸಕ್ಕೆ ಅವರೇ ಬಂದು, RSS chief PM ನಿವಾಸಕ್ಕೆ ಖುದ್ದು ಬರೋದು ಕೇಳದೇ ಇರುವಂಥ ವಿಚಾರ. ಮೋದಿ ಅಧಿಕಾರಕ್ಕೆ ಬಂದಮೇಲೆ ಆಗೇ ಇಲ್ಲ. ಈ ಹಿಂದೆ ಆಗುತ್ತೆ ಇರುವಂತನೂ ಕೂಡ ಚೆಕ್ ಮಾಡಬೇಕು, ಯಾವತ್ತೂ ನಾವಂತೂ ಕೇಳಲಿಲ್ಲ. ಸೊ ಮೋಹನ್ ಭಾಗವತ್ ಬಂದರು, 1.5 ಗಂಟೆ ಮಾತಾಡಿದ್ರು. ಅದೇನು ಭಾಳ ದಿನಗಳಿಂದ ಮೀಟಿಂಗ್ ಆಗಿರ್ಲಿಲ್ವಾ? ಇಲ್ಲ, ಒಂದು ತಿಂಗಳ ಹಿಂದೆ ಅಷ್ಟೇ ಖುದ್ದು PM Modi ಅಲ್ಲಿಗೆ ಹೋಗಿ, ಕೆಲವೇ ದಿನಗಳ ಹಿಂದಷ್ಟೇ ನಾಗ್ಪುರಕ್ಕೆ ಹೋಗಿ ಒನ್ ಡೇ ಅಲ್ಲಿ ಕಳೆದು ಬಂದಿದ್ರು. ಹಾಗಿದ್ದು ಕೂಡ ಸಡನ್ ಆಗಿ ದಿಲ್ಲಿಗೆ ಬಂದು PM Modi ನಿವಾಸಕ್ಕೆ RSS ಚೀಫೇ ಬಂದು 1.5 ಗಂಟೆ ಮಾತಾಡಿ ಹೋಗಿದ್ರು. ನೆಕ್ಸ್ಟ್ ಡೇನೆ ಇದರ ಅನೌನ್ಸ್ಮೆಂಟ್ ಆಗಿದೆ. OBC ಕೋಟೆ ಭದ್ರಪಡಿಸಿಕೊಳ್ಳೋ ಯತ್ನ. ಜೊತೆಗೆ ಈ ನಡೆ ಮೂಲಕ BJP OBC ಮತಗಳನ್ನು ಮತ್ತೆ ಭದ್ರಪಡಿಸಿಕೊಳ್ತಾ ಇದೆ. ಯಾಕಂದ್ರೆ 80-90ರ ದಶಕದಲ್ಲಿ BJP ಕೇವಲ ಹಿಂದುತ್ವ ಪಕ್ಷವಾಗಿ ಗುರುತಿಸ್ಕೊಳ್ತಾ ಇತ್ತು. OBC ಸಮುದಾಯದೊಂದಿಗೆ ಹೆಚ್ಚಿನ ಕನೆಕ್ಷನ್ ಇರಲಿಲ್ಲ. ಆದರೆ 90ರ ಮಂಡಲ್ ಕಮಿಷನ್ ನಂತರ BJP ತನ್ನ ಸ್ಟ್ರಾಟಜಿ ಚೇಂಜ್ ಮಾಡಿಕೊಂಡು OBC ಸಮುದಾಯಗಳ ಹಾಟ್ ಫೇವರೇಟ್ ಆಗ್ತಾ ಬಂತು. ಕಲ್ಯಾಣ್ ಸಿಂಗ್, ಉಮಾಭಾರತಿ, ಆಮೇಲೆ ನರೇಂದ್ರ ಮೋದಿ, ಶಿವರಾಜ್ ಸಿಂಗ್ ಚೌಹಾಣ್, ಸುಶೀಲ್ ಮೋದಿ ಅಂತಹ ಸ್ಟ್ರಾಂಗ್ OBC ಲೀಡರ್ಗಳನ್ನು ಬೆಳೆಸ್ತಾ ಬಂದರು. ಆ ಮೂಲಕ ಬನಿಯಾ ಬ್ರಾಹ್ಮಿನ್ ಪಾರ್ಟಿ ಅನ್ನೋ ಇಮೇಜನ್ನು ಕಳಚ್ಕೊಳ್ಳೋಕೆ ಪ್ರಯತ್ನ ಪಡ್ತು. ದೊಡ್ಡ ಪ್ರಮಾಣದಲ್ಲಿ ಫಲ ಕೂಡ ಸಿಕ್ತು. ಇದರಿಂದ ಅನೇಕ ಜಾತಿಗಳಲ್ಲಿ ದೊಡ್ಡ ಬೆಂಬಲಿಗರನ್ನು ಹುಟ್ಟುಹಾಕೊಳ್ತು. ಇದೇ ಟೈಮ್ನಲ್ಲಿ ಕಾಂಗ್ರೆಸ್ ಮಾತ್ರ ಈ ಮಂಡಲ್ ಅಲೆಯನ್ನು ಬಳಸ್ಕೊಳ್ಳದೆ ಹಿಂದಿ ಹಾರ್ಟ್ಲ್ಯಾಂಡ್ನಲ್ಲಿ ತನ್ನ ಪವರ್ ಕಳ್ಕೊಳ್ತಾ ಬಂತು. ಆದರೆ ಕಳೆದೆರಡು ವರ್ಷಗಳಲ್ಲಿ ಕಾಂಗ್ರೆಸ್ ಕೂಡ ತನ್ನ ಸ್ಟ್ರಾಟಜಿಯನ್ನು ಚೇಂಜ್ ಮಾಡಿಕೊಂಡಿದೆ ಮತ್ತೆ ಮಂಡಲ್ ಪಾಲಿಟಿಕ್ಸ್ಗೆ ಪುನರ್ಜೀವನ ಕೊಟ್ಟಿದೆ. Caste Census ಮಾಡಬೇಕು, OBC, SC, ST ಮೀಸಲಾತಿಯನ್ನು ನಂಬರ್ಗೆ ತಕ್ಕಂತೆ ಹೊಸದಾಗಿ ಪುನರಚನೆ ಮಾಡಬೇಕು ಅಂತ ಡಿಮಾಂಡ್ ಮಾಡ್ತಿದೆ. ಇದರಿಂದ ಹಿಂದುಳಿದ ಸಮುದಾಯಗಳಲ್ಲಿ ಮತ್ತೆ ಕಾಂಗ್ರೆಸ್ ವಿಶ್ವಾಸಾರ್ಹತೆ ಪಡ್ಕೊಳ್ಳೋಕೆ ಶುರುವಾಗಿತ್ತು. BJP ಯಿಂದ ಒಂದಷ್ಟು OBC ಮತಗಳು ಕಾಂಗ್ರೆಸ್ಗೂ ಹೋಗಿದ್ವು. ಆದ್ರೀಗ ಜಾತಿಗಣತಿ ಅನೌನ್ಸ್ ಮಾಡೋ ಮೂಲಕ ಮತ್ತೆ BJP ತನ್ನ OBC ಕೋಟೆಯನ್ನು ಭದ್ರಪಡಿಸ್ಕೊಳ್ಳೋಕೆ ಹೆಜ್ಜೆ ಇಟ್ಟಿದೆ. ಅಲ್ಲದೆ DMKನ ಸೌತ್ ವರ್ಸಸ್ ನಾರ್ತ್ ನ್ಯಾರೇಟಿವ್ನ ಕೂಡ ನ್ಯೂಟ್ರಲೈಸ್ ಮಾಡಿದೆ. ಯಾಕಂದರೆ DMK delimitation ಮೂಲಕ BJP ದಕ್ಷಿಣ ರಾಜ್ಯಗಳ ಹಕ್ಕು ಕಸಿಯುತ್ತೆ, ಹೀಗಾಗಿ ಡಿಲಿಮಿಟೇಷನ್ ನಡೆಸಬಾರ್ದು ಅಂತ ಹೇಳಿತ್ತು. ಆದ್ರೀಗ ಜಾತಿಗಣತಿಯಲ್ಲಿ UP, ಬಿಹಾರದಂಥ ಉತ್ತರದ ರಾಜ್ಯಗಳಲ್ಲಿ OBC number ಹೆಚ್ಚಾಗಿರೋದು ಗೊತ್ತಾದರೆ ಈ ಸಮುದಾಯಗಳಿಗೆ ಸಮರ್ಪಕ ಪ್ರಾತಿನಿಧ್ಯ ಇಲ್ಲದೆ ಇರೋದು ಕೂಡ ಗೊತ್ತಾಗುತ್ತೆ. ಸೀಟು ಏರಿಕೆ ಮಾಡಬೇಕು ಅನ್ನೋ ಒತ್ತಡ ಸೃಷ್ಟಿಯಾಗುತ್ತೆ. ಆಗ ಕೇಂದ್ರ ಸರ್ಕಾರ ಕೇವಲ ಪ್ರಾದೇಶಿಕ ಕಾರಣಕ್ಕಷ್ಟೇ ಅಲ್ಲ, ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯಕ್ಕೆ ಕೂಡ ಡಿಲಿಮಿಟೇಷನ್ ನಡೆಸಬೇಕು ಅನ್ನೋ ವಾದವನ್ನು ಮಾಡ್ಬೋದು. ಇದರಿಂದ ಚರ್ಚೆ ಸೌತ್ ವರ್ಸಸ್ ನಾರ್ತ್ನಿಂದ OBCಗೆ ಹೆಚ್ಚಿನ ಸೀಟ್ ಬೇಕು ಅಥವಾ ಬೇಡವಾ, ನೀವೇನು ಹೇಳ್ತೀರಾ ಅಂತ BJP ಪ್ರತಿಪಕ್ಷಗಳನ್ನು ಕೇಳುತ್ತೆ. ಆ ರೀತಿ ಆಗೋ ಸಾಧ್ಯತೆ ಕೂಡ ಇದೆ ಅಂತ ಇನ್ನು ಹೇಳಿಲ್ಲ, ನರೇಟಿವ್ ಹೋಗಿಲ್ಲ, ಇನ್ನು ಶುರುವಾಗಿಲ್ಲ, ಬಟ್ ಆಗೋ ಸಾಧ್ಯತೆ ಇದೆ ಅಂತ. ಸೊ ಈ ಮೂಲಕ ತತ್ಕ್ಷಣದ ಕಾರಣವಾಗಿ ಈ ಕ್ಷಣಕ್ಕೆ ಬೇರೆ ಏನಾದರೂ ಚರ್ಚೆ ಮಾಡ್ರೋ ಅಂತ ಹೇಳೋದ್ರ ಜೊತೆಗೆ ಈ ಎಲ್ಲ ಹಲವು ಹಕ್ಕಿಗಳನ್ನು ಹೊಡೆಯೋ ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಮಾಡ್ದಂಗೆ ಕಾಣಿಸ್ತಾ ಇದೆ. ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.